ಸೌತಡ್ಕ ಗಣಪತಿಯೇ ಶಿರಬಾಗಿ ಬೇಡುವೆನು, ದುರಿತಗಳ ಕಳೆದೊಗೆದು ಪರಿಪಾಲಿಸು. ಸೌತಡ್ಕ ಗಣಪತಿಯೇ ಶಿರಬಾಗಿ ಬೇಡುವೆನು, ದುರಿತಗಳ ಕಳೆದೊಗೆದು ಪರಿಪಾಲಿಸು. ಹಸಿರು ಸಿರಿ ನಡುವಿನಲಿ ಮೆರೆಯುತಿಹ ಗಜಮುಖನೇ, ತವ ಪದಕ್ಕೆ ಶರಣೆಂಬೆ ಕರುಣೆ ದೋರು, ತವ ಪದಕ್ಕೆ ಶರಣೆಂಬೆ ಕರುಣೆ ದೋರು. ಮೋದಕವು ಕಜ್ಜಾಯ ಬೆಲ್ಲದವಲಕ್ಕಿದೆ, ಗರಿಕೆ ತುಂಬೆಯ ಅರ್ಚನೆಗೆ ತಂದಿಗೆ. ರಂಗಪೂಜೆಯ ನೋಡಿ ಕಣ್ತುಂಬಿಕೊಳ್ಳುವೆನು, ತೂಗುತಿಗ ಗಂಟೆಗಳ ಧ್ವನಿಯೊಂದಿಗೆ. ಸೌತಡ್ಕ ಗಣಪತಿಯೇ ಶಿರಬಾಗಿ ಬೇಡುವೆನು, ದುರಿತಗಳ ಕಳೆದೊಗೆದು ಪರಿಪಾಲಿಸು. ಭಕುತ ಜನ ಬರುತಿಗರು ಪೂಜೆಯನ್ನು ಸಲ್ಲಿಸುವರು, ಗೋವುಗಳು ಪಶು ಪಕ್ಷಿಗಳು ಸೇರಿವೆ. ಮರದ ಕೊಂಬೆಯ ನೇರಿ ಕಾಯುತ್ತಿವೆ ಕೋತಿಗಳು, ಕದಳಿ ಫಲ ನೈವೇದ್ಯ ಭುಂಜಿಸಲ್ಕೆ. ಸೌತಡ್ಕ ಗಣಪತಿಯೇ ಶಿರಬಾಗಿ ಬೇಡುವೆನು, ದುರಿತಗಳ ಕಳೆದೊಗೆದು ಪರಿಪಾಲಿಸು. ಬಯಲು ಆಲಯವಾದ ಶಿವಸುತನೇ ವಿಘ್ನೇಶ, ಪಾರ್ವತೀ ತನಯ ಚಾಮರ ಕರ್ಣನೆ, ಭಕ್ತಿಯಲಿ ವಂದಿಸುವೆ ಸೌತಡ್ಕ ಗಣಪತಿಗೆ. ಸುಕ್ಷೇಮದಲ್ಲಿ ಹರಸು ಶಕ್ತಿಸುತನೇ, ಸುಕ್ಷೇಮದಲ್ಲಿ ಹರಸು ಶಕ್ತಿಸುತನೇ. ಸೌತಡ್ಕ ಗಣಪತಿಯೇ ಶಿರಬಾಗಿ ಬೇಡುವೆನು, ದುರಿತಗಳ ಕಳೆದೊಗೆದು ಪರಿಪಾಲಿಸು. ಹಸಿರು ಸಿರಿ ನಡುವಿನಲಿ ಮೆರೆಯುತಿಗ ಗಜಮುಖನೆ, ತವ ಪದಕ್ಕೆ ಶರಣೆಂಬೆ ಕರುಣೆ ದೋರು, ತವ ಪದಕ್ಕೆ ಶರಣೆಂಬೆ ಕರುಣೆ ದೋರು.